ಓಂ Sairam. ಎಲ್ಲರಿಗೂ ಆ ಭಗವಂತ ಶ್ರೀ saibaba ನ ಆಶೀರ್ವಾದ ಇರಲಿ ಅಂತ, ಅನುಗ್ರಹ ಇರಲಿ ಅಂತ ಕೇಳ್ಕೊತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನು ಅಂದರೆ, ಈ saibaba ನ vrathaacharane ನ 9 ವಾರ ಮಾಡಬೇಕು ಅಂತ ಸಾಯಿ ಸಚ್ಚರಿತ್ರೆಯಲ್ಲಿ ತಿಳಿಸಿದ್ದಾರೆ. ವ್ರತ ಮಾಡುವಂಥವ್ರು ಯಾವ ರೀತಿ ಮಾಡಬೇಕು, ಯಾವ ಥರ ಅನುಷ್ಠಾನ ಮಾಡ್ಕೋಬೇಕು ಅನ್ನೋದೆಲ್ಲ ಬುಕ್ಕಲ್ಲಿ ಕೊಟ್ಟಿದ್ದಾರೆ. ಬೇಕು ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ, ಕಮೆಂಟ್ ಮಾಡಿ ತಿಳಿಸಿ. ನಾನು ವ್ರತ ಎಲ್ಲ ಮಾಡಿಲ್ಲ. ಗುರುವಾರ saibaba ನ ದೇವಸ್ಥಾನಕ್ಕೆ ಹೋಗ್ತೀನಿ, ಗುರು ಅಂತ ಆರಾಧಿಸ್ತೀನಿ. ನಾನು ಅವ್ರನ್ನೇ ನಂಬಿಟ್ಟಿದ್ದೀನಿ ಅಷ್ಟೇ. ಮಾಡಬೇಕು ಅಂತಿರೋರು ವ್ರತನ ನಿಮಗೆ ಬುಕ್ಕಲ್ಲಿರೋದನ್ನ ತಿಳಿಸಿ ಅಂತಂದರೆ ಕಮೆಂಟಲ್ಲಿ ನಾನು ತಿಳಿಸ್ತೀನಿ. ಏನು ಅಂದರೆ, ಒಂದ್ಸರಿ ಬಾಬಾ ಅವರು ಅವ್ರ ಭಕ್ತೆ ಆದಂಥ ಲಕ್ಷ್ಮೀಬಾಯಿ ಅವ್ರಿಗೆ 9 ನಾಣ್ಯನ ಕೊಟ್ಬಿಟ್ಟು ಜೋಪಾನವಾಗಿ ಇಟ್ಕೋ ಇದು ಅಂತ ಹೇಳಿದ್ರಂತೆ. ಕೊನೆಯ ಅವತಾರದಲ್ಲಿ ಬಂದು ಅವ್ರ ಭಕ್ತೆ ಲಕ್ಷ್ಮೀಬಾಯಿಗೆ ಈ 9 ಅಂತಂದರೆ ಅದಕ್ಕೆ 9 ವಾರ ವ್ರತ ಮಾಡಿದ್ರೆ saibaba ಅವ್ರದ್ದು ತುಂಬ ಒಳ್ಳೆಯದು ಅಂತ. ವ್ರತ ಅಂತಂದರೆ ಅದಕ್ಕೆ ಅವ್ರ ಅರ್ಥ ಏನು ಹೇಳಿದಾರಂತೆ saibaba ಅಂತಂದರೆ, ಶ್ರವಣ ಅಂದರೆ ಕೇಳೋದು. ನಾವು ಪರಮಾತ್ಮನ ಅನುಗ್ರಹ ಪಡೆಯೋಕ್ಕೆ ಯಾವಾಗಲೂ ಪರಮಾತ್ಮಂದು ಮಾಹಿತಿನ ಕೇಳ್ತಾ ಇರಬೇಕಂತೆ, ಅದು ಶ್ರವಣ ಒಂದನೇದು. ಎರಡನೇದು ಕೀರ್ತನ ಅಂದರೆ ಹೇಳೋದು, ಯಾವಾಗಲೂ ಭಗವಂತನ ಕೀರ್ತನೆಗಳನ್ನ ಕೇಳ್ತಿರಬೇಕು ಅಥವಾ ಹೇಳ್ತಾ ಇರಬೇಕು, ಈ ಥರದ್ದು. ಮೂರನೇದು ಸ್ಮರಣೆ, ನಾವು ಯಾವಾಗಲೂ ಭಗವಂತನ ಸ್ಮರಣೆ ಮಾಡ್ತಾಯಿದ್ರೆ ಅದು ತುಂಬ ಒಳ್ಳೆಯದು ಅಂತ. ಶ್ರವಣ, ಕೀರ್ತನ, ಸ್ಮರಣೆ. ನಾಲ್ಕನೇದು ಪಾದಸೇವನೆ, ಅಂದರೆ ಭಗವಂತನ ವಿನಯಪೂರ್ವಕವಾಗಿ ಪೂಜೆ ಮಾಡಿ ಪಾದಸೇವೆ ಮಾಡಿ ಜನಕ್ಕೆ ಉಪಕಾರಗಳು ಅಂದರೆ ನಮ್ಮ ಕೈಲಾದಷ್ಟು ಸಹಾಯ ಮಾಡಬೇಕು. ಪ್ರಾಣಿಗಳಿಗೆ, ಬಡವ್ರಿಗೆ ಎಲ್ಲರಿಗೂ ಒಂದಷ್ಟು ನಮ್ಮ ಕೈಲಾದಷ್ಟು ಸಹಾಯ ಮಾಡಬೇಕು. ಐದನೇದು ಅರ್ಚನೆ, ನಮಗೆ ದೇವ್ರ ಕೃಪೆಯಿಂದ ಏನೇನು ಸಿಕ್ಕಿರುತ್ತೋ ಅದನ್ನೆಲ್ಲ ಫಸ್ಟು ದೇವ್ರಿಗೆ ಅಂತ ಸಮರ್ಪಿಸಿ, ಅಂದರೆ ಅವನ ಹೆಸ್ರು ಹೇಳ್ಕೊಂಡು ಆಮೇಲೆ ನಾವು ಪ್ರಸಾದವಾಗಿ ತಗೋಬೇಕು ಅಂತ. ಆರನೇದು ವಂದನೆ, ನಾವು ಯಾವಾಗಲೂ ಗುರು ಹಿರಿಯರಿಗೆ ದೇವ್ರಿಗೆ ನಮಸ್ಕಾರ ಮಾಡಿ ನಾವು ಮುಂದುವರಿಯೋದ್ರಿ, ಒಳ್ಳೆ ಕೆಲಸ ಸ್ಟಾರ್ಟ್ ಮಾಡೋದ್ರಿಂದ ಅದು ನಮ್ಮ ಅಹಂಕಾರನ ತಗ್ಸುತ್ತಂತೆ. ಆಮೇಲೆ ದಾಸ್ಯ ಭಾವನೆ, ನಾವು ದೇವ್ರ ಕೃಪೆಗೆ ಪಾತ್ರ ಆಗಬೇಕು ಅಂತಂದರೆ ನಾವು ಯಾವಾಗಲೂ ದೇವ್ರ ಕೃಪೆಯಿಂದನೇ ನಾವು ಬದುಕಿರೋದು. ಪ್ರತಿಯೊಂದು ದಿವಸ ಕಳಿಬೇಕಾದ್ರೂ ಆ ಭಗವಂತನ ಆಶೀರ್ವಾದ ಇರಬೇಕು ಅನ್ನೋ ಒಂದು ದಾಸ ಮನೋಭಾವನೆ ಇರಬೇಕಂತೆ. ದೇವ್ರ ಕೃಪೆ ಇಲ್ಲದೆ ಯಾವ ಕಾರ್ಯನೂ ಈ ಪ್ರಪಂಚದಲ್ಲಿ ನಡೆಯಲ್ಲ, ಒಂದು ಹುಲ್ಕಡ್ಡಿನೂ ಅಲ್ಗಾಡಲ್ಲ. ಆ ಭಾವನೆ ನಮ್ಮೊಳಗಿದ್ರೆ ನಮಗೆ ಒಳ್ಳೇದಾಗುತ್ತಂತೆ. ಆಮೇಲೆ ಸಖ್ಯ ಅಂದರೆ ಯಾವಾಗಲೂ ಗುರುಗಳನ್ನ ನಮ್ಮ ಆತ್ಮ ಬಂಧುಗಳು ಅಂತ ತಿಳ್ಕೊಂಡು ಪೂಜಿಸ್ಬೇಕಂತೆ. ಆವಾಗ ತುಂಬ ಒಳ್ಳೆಯದಾಗತ್ತಂತೆ. ಅಂದರೆ ನಮಗೆ ನಾವೇ ಸಮರ್ಪಿಸ್ಕೊಳ್ಳೋದು ದೇವರಲ್ಲಿ. ಆಮೇಲೆ ಆತ್ಮನಿವೇದನೆ, ನಮ್ಮ ಸುಖ ಕಷ್ಟ ದುಃಖ ಎಲ್ಲನೂ ಗುರು ಹತ್ರ ಹೋಗ್ಬಿಟ್ಟು ಭಕ್ತಿಯಿಂದ ನಿವೇದಿಸ್ಕೋಬೇಕಂತೆ. ಒಂಬತ್ತನೇದು ಆತ್ಮನಿವೇದನೆ ಅಂದರೆ ಪರಿಪೂರ್ಣವಾಗಿ ನಮ್ಮನ್ನು ನಾವು ಯಾವುದೇ ಬೇರೆ ಆಲೋಚನೆಗಳಿಲ್ಲದೆ ಭಗವಂತನ ಕಣ್ಣೇ ನೋಡ್ತಾ, ಆ saibaba ನ ವಿಗ್ರಹನೇ ನೋಡ್ತಾ ನಾವು ಕೈ ಮುಕ್ಕೊಂಡು ಏನಾದರೂ ನಾವು ತುಂಬ ಕಷ್ಟದಲ್ಲಿದ್ದಾಗ ಬೇಡ್ಕೊಂಡ್ರೆ ಅದು ನಮ್ಮ ಕಣ್ಣಲ್ಲಿ ನೀರು ಬರುತ್ತೆ, ದುಃಖ ಆಗುತ್ತೆ ಒಳಗಡೆಯಿಂದ. ಅದು ಅಂದರೆ ಸುಮ್ಮ ಸುಮ್ಮನೆ ಅಲ್ಲ, ನಾವು ಒಳಗಡೆಯಿಂದ ದುಃಖ ಬರುತ್ತಲ್ವ ನಮಗೆ ತುಂಬ ಕಷ್ಟ ಆಗಿದ್ದಾಗ, ಆವಾಗ ನಮ್ಮ ಕಣ್ಣಲ್ಲಿ ನೀರು ಬಂದು ಸಂಕಟ ಆದರೆ ಭಗವಂತನ ಹತ್ರ ಬೇಡ್ಕೊಳ್ಳುವಾಗ ನಿಜವಾಗ್ಲೂ ನಾವು ಕಷ್ಟಪಡ್ತಿದ್ರೆ ಆ ಸಂಕಟ ಆಗುತ್ತಂತೆ. ಅದು ದೇವ್ರಿಗೆ ತಲುಪಿ ಅದಕ್ಕೆ ಪರಿಹಾರ ಬೇಗ ಸಿಕ್ಕುತ್ತಂತೆ.
ಆ ಥರ ಈ ಥರ 9 ನಿವೇದನೆಗಳ ಮುಖಾಂತರ ನಾವು ಸಾಯಿಬಾಬನ್ನ ನಿವೇದನೆ ಮಾಡಿಕೊಂಡ್ರೆ, ಅಂದರೆ 9 ವಾರ ವ್ರತ ಆಚರಣೆ ಮಾಡಿದ್ರೆ ಖಂಡಿತ ಸಾಯಿಬಾಬನ ಕೃಪೆ ನಮಗೆ ಸಿಕ್ಕುತ್ತೆ ಅನ್ನೋದು ಅವರೇ ಹೇಳಿರುವಂಥದ್ದು. ಅವ್ರ ಭಕ್ತೆ ಲಕ್ಷ್ಮೀಬಾಯಿ ಅಂತಿದ್ರಲ್ಲ, ಅವ್ರಿಗೆ 9 ನಾಣ್ಯ ಕೊಟ್ಬಿಟ್ಟು ಈ ಥರ ಅವರು ವಿವರಿಸಿದ್ರಂತೆ 9 ವಾರ ವ್ರತ ಮಾಡೋದನ್ನು ಮಹಾತ್ಮೆನ ಅಲ್ವಾ. ನನಗೂ ನಾನು ಎಲ್ಲ ವಿಡಿಯೋದಲ್ಲೂ ಹೇಳ್ತಾ ಇದ್ದೀನಿ, ನಾನು ನಂಬಿದ ಮೇಲೆ ಸಾಯಿಬಾಬನ್ನ, ನಾನು ಆ ಸಾಯಿಬಾಬನ ಹತ್ರ ಏನು ನನಗೆ ಬೇಡ್ಕೊಂಡಿದ್ದೆ, ನನ್ನ ಜೀವನಕ್ಕೆ ಏನು ಅವಶ್ಯಕತೆ ಇತ್ತು ಆ ಟೈಮಲ್ಲಿ ಅದನ್ನು ನಿಜವಾಗ್ಲೂ ಕರುಣಿಸಿದ್ದಾನೆ ಭಗವಂತ. ಇನ್ನೂ ಒಂದೆರಡು ಇವಾಗ ಹಂಗನ್ಬಿಟ್ಟು ಪ್ರತಿಯೊಂದನ್ನು ನಾವು ಕೊಡು ಕೊಡು ಅಂತ ಕೇಳಿದ್ರೆ ಕೊಡಲ್ಲ, ನಮ್ಗೆ ಅಗತ್ಯ ಇರೋದನ್ನು ಖಂಡಿತ ಕೊಡ್ತಾನೆ saibaba. ನನಗೆ ಇನ್ನೊಂದೆರಡು ಅಗತ್ಯತೆ ತುಂಬ ಇದೆ, ಅದನ್ನು ಕೇಳಿಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಅಂತಂದರೆ ಏನಿಲ್ಲ, ಸಾಯಿಬಾಬನ ಪ್ರಾರ್ಥನೆ ಮಾಡ್ತೀನಿ. ಗುರುಗುರುವಾರ ಸಾಧ್ಯವಾದರೆ ಸಾಯಿಬಾಬನ ದೇವಸ್ಥಾನಕ್ಕೆ ಹೋಗ್ತೀನಿ. ಯಾವಾಗಲೂ ಸಾಯಿಬಾಬನ ಪ್ರಾರ್ಥನೆ, saibaba saibaba ಅಂತ ಹೇಳ್ಕೊತಾನೆ ಇರ್ತೀನಿ. ಅದರಿಂದ ಮನ್ಸಿಗೂ ಸಮಾಧಾನ ಸಿಕ್ಕತ್ತೆ. ನೀವು ಎಷ್ಟು ಜನ ಇದನ್ನು ಒಪ್ತೀರಾ? ನಿಮ್ಮ ಜೀವನದಲ್ಲೂ ಈ ಥರ ಏನಾದರೂ ಪವಾಡಗಳು ನಡೆದಿದೆಯಾ, ಒಳ್ಳೇದಾಗಿದೆಯಾ ಸಾಯಿಬಾಬನ ನಂಬಿದ ಮೇಲೆ? ಖಂಡಿತ ಒಳ್ಳೇದಾಗಿರಲೇಬೇಕು. ಆ ಥರದ್ದು ಏನಾದ್ರು ಅನಿಸಿಕೆಗಳಿದ್ದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸ್ಬೋದು ಅಂದರೆ ತಿಳಿಸಿ. ವೀಡಿಯೋಗಳು ಇಷ್ಟ ಆಗ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ಇದು guru Purnima ಈ ವಸಂತ ನಗರದಲ್ಲಿ saibaba ದೇವಸ್ಥಾನದಲ್ಲಿ ನಡೀತಲ್ಲ, ಈಗ guru Purnima ಹೋಯ್ತಲ್ಲ ಭಾನುವಾರ, ಅದ್ರದ್ದು ಇದು ವಿಡಿಯೋ. ವಸಂತ ನಗರದಲ್ಲಿದೆ ಸಾಯಿಬಾಬನ ದೇವಸ್ಥಾನ. ಇದು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. 2 ದಿನ ವಿಜೃಂಭಣೆಯಿಂದ ಸಾಯಿ guru Purnima ನಡೀತು. ನೋಡಿ, ಆರತಿನೂ ಮನೆಯಿಂದನೇ ನೋಡ್ತಾ ಇರೋರು ನೋಡ್ಬೋದು. ಈ ವಸಂತಪುರ ಇಲ್ಲಿಗೆ ಬಂದರೆ ಈ ಸುಬ್ರಹ್ಮಣ್ಯ ನಗರ, ವಸಂತಪುರ, ಉತ್ತರಳ್ಳಿ ಈ ಕಡೆ ಬರುತ್ತೆ ಇದು. ನೀವು ಈ ಕಡೆ ಬಂದರೆ ನೋಡಿ, ಇಲ್ಲಿ ಸಾಯಿಬಾಬನ ದೇವಸ್ಥಾನ, ಪಕ್ಕದಲ್ಲೇ ವಸಂತವಲ್ಲಭ ಸ್ವಾಮಿ ದೇವಸ್ಥಾನ, ಒಂದು ಕಲ್ಯಾಣಿನೂ ಇದೆ. ತುಂಬ ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಒಳಗಡೆ ಬಿಡಲ್ಲ, ಗೇಟ್ ಹಾಕ್ಬಿಟ್ಟಿರ್ತಾರೆ ಬೀಗನ, ಆದರೆ ಹೊರಗಡೆಯಿಂದ ನೋಡ್ಬೋದು, ತುಂಬ ಚೆನ್ನಾಗಿದೆ ಅದು ಕಲ್ಯಾಣಿ. ಆಮೇಲೆ ಇಸ್ಕಾನ್ temple ಸೇಮ್ ಅಲ್ಲಿ ಮೂಲ ವಿಗ್ರಹ ಇರೋದು. ತಿರುಪ್ತಿಲಿ ಹೋಗಿ ನೋಡ್ತೀವಲ್ವ ನಾವು, ಅಲ್ಲೇ ನಾವು ದೇವಸ್ಥಾನದ ಆ ಪ್ರತಿಮೆ ಅಲ್ಲ, ಆ ಸುತ್ತಮುತ್ತ ಇರೋ ವಾತಾವರಣನೂ ಕೂಡ ನೀವು ತಿರುಪ್ತಿಲೇ ಇದ್ದೀರಿ ಅನ್ನೋ ಅಂಥ ಒಂದು ಅನುಭವಕ್ಕೆ ನೀವು ಹೋಗ್ತೀರಾ. ನಾನು ಆ ವಿಡಿಯೋನೂ ಶೇರ್ ಮಾಡ್ಕೊಂಡಿದ್ದೀನಿ. temple ಪ್ಲೇ ಲಿಸ್ಟಲ್ಲಿ ಹೋಗ್ಬಿಟ್ಟು ಟೆಂಪಲ್ಸ್ ಅಂತ ವಿಡಿಯೋದಲ್ಲಿ ಸರ್ಚ್ ಮಾಡಿದ್ರೆ ಸಿಕ್ಕುತ್ತೆ, ಇಸ್ಕಾನ್ temple ಬೆಂಗಳೂರು ಅಂತ. ಅಂದರೆ ರಾಜಾಜಿನಗರದಲ್ಲಿ ಒಂದಿದೆ, ಅದಲ್ಲ, ಮಹಾಲಕ್ಷ್ಮಿ ಲೇಔಟಲ್ಲಿರೋದಲ್ಲ, ಇದು ವಸಂತಪುರ ಉತ್ತರಳ್ಳಿ ಈ ಕಡೆ ಬರುತ್ತೆ ಇನ್ನೊಂದು ಇಸ್ಕಾನು. ಇಲ್ಲಿ ಇರೋವಂಥ ದೇವ್ರ ವಿಗ್ರಹ ಅಂತೂ ತಿರುಪತಿ ತಿಮ್ಮಪ್ಪನ್ನೇ ಹೋಲುತ್ತೆ. ಆಮೇಲೆ ನಾನು ಹೇಳ್ದಂಗೆ ನಾವು ತಿರುಪತಿಗೆ ಬಂದಿದ್ದೀವಿ ಅಂತ ಫೀಲ್ ಆಗುತ್ತೆ. ಆ ಥರ ಒಂದು ದೇವಸ್ಥಾನ. ಈ ಕಡೆ ಬಂದರೆ ನೋಡಿ ವಸಂತ ನಗರ, ಉತ್ತರಹಳ್ಳಿ, ಸುಬ್ರಹ್ಮಣ್ಯಪುರ ಅಂತ ಬರುತ್ತೆ ನೋಡಿ. ಈ ಕಡೆ ಬಂದರೆ ಈ ದೇವಸ್ಥಾನಗಳನ್ನೆಲ್ಲ ನೋಡ್ಕೊಂಡು ಹೋಗ್ಬೋದು. ನೀವು ಕಮರ್ಷಿಯಲ್ ಆಗಬೇಕು ಅಂದರೆ ಇಲ್ಲೇ ಕೋಣನಕುಂಟೆ ಹತ್ರ ಹೊಸ್ದಾಗಿ ಫೋರಮ್ ಕೂಡ ಓಪನ್ ಆಗಿದೆ, ದೊಡ್ಡದಾಗಿದೆ. ಅಲ್ಲಿ ಹೋಗಿ ಶಾಪಿಂಗ್ ಕೂಡ ಮಾಡ್ಕೊಂಡು ಹೋಗ್ಬೋದು. ನೀವು ಬೇರೆ ಕಡೆಯಿಂದ ಬಂದರೆ, ಬೇರೆ ಊರಿಂದ ನೋಡಿ ಪ್ಲ್ಯಾನ್ ಮಾಡ್ಕೊಂಡು ಬಂದು ಇದನ್ನೆಲ್ಲ ಒಂದು ದಿವಸದಲ್ಲಿ ಕವರ್ ಮಾಡ್ಕೊಂಡು ಹೋಗ್ಬೋದು. ತುಂಬ ಚೆನ್ನಾಗಿವೆ ಇಲ್ಲಿ ಕಲ್ಯಾಣಿ ಆಗಲಿ, ದೇವಸ್ಥಾನ ಆಗಲಿ, ಎಲ್ಲ ತುಂಬ ಚೆನ್ನಾಗಿದೆ. ನಮ್ಮ ಬೆಂಗಳೂರನ್ನ ಉದ್ಯಾನಿ ನಗರ ಅಂತ ಹೇಳ್ತಾರೆ, ಅದ್ರ ಜೊತೆಗೆ ಈ ದೇವಸ್ಥಾನಗಳ ನಗರ ಅಂತಲೂ ಹೇಳ್ಬೋದು ರೀ. ನಾವು ಪುಣ್ಯಕ್ಷೇತ್ರಕ್ಕೆಲ್ಲ ಹೋದಾಗ ಒಂದೊಂದು ಎರಡೆರಡು ದೇವಸ್ಥಾನ ಸಿಕ್ಕುತ್ತೆ. ಬೆಂಗಳೂರಿಗೆ ಬಂದರೆ ಒಂದೊಂದು ಏರಿಯಾದಲ್ಲಿ ಎಷ್ಟೆಷ್ಟು ದೇವಸ್ಥಾನ ಇದೆ, ಅದರಲ್ಲೂ ಕೆಲವು ದೇವಸ್ಥಾನಗಳಿಗೆ ತುಂಬ ಇತಿಹಾಸ ಇರುವಂಥ ದೇವಸ್ಥಾನಗಳು ಇವೆ. ಆದರೆ ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ. ಇವಾಗ ಅಭಿವೃದ್ಧಿ ಹೊಂದ್ತಾ ಹೊಂದುತ್ತಾ ರೋಡ್ ಮಾಡೋಕ್ಕೆ, ಆಮೇಲೆ ಈ ಕಾಂಕ್ರೀಟ್ ಕಟ್ಟಡಗಳು ಜಾಸ್ತಿ ಮಾಡ್ತಿರೋದ್ರಿಂದ ಒಂದಷ್ಟು ಡೆಮಾಲಿಷ್ಗಳು ಕೂಡ ಆಗ್ತಾಯಿವೆ. ಏನು ಮಾಡೋಕ್ಕಾಗಲ್ಲ. ಅಂದರೆ ಬೇರೆ ಕಡೆ ಜಾಗ ಕೊಟ್ಟಿರ್ತಾರೆ. ಆದರೆ ನನ್ನ ಪ್ರಕಾರ ದೇವಸ್ಥಾನಗಳನ್ನ ಅದೇ ಥರ ಉಳಿಸ್ಕೊಳ್ಳೋದು, ನಮಗೆ ಹಿಂದಿನ ಕಾಲದಿಂದ ಯಾವ ರೀತಿ ಬಂದಿರುತ್ತೆ ನೋಡಿ ಅದೇ ಥರ ಉಳಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾವು ಹೋದಾಗ ಏನು ಅನುಕೂಲಗಳು ಬೇಕೋ ಅದನ್ನು ಮಾಡಲಿ, ಅದು ಪರವಾಗಿಲ್ಲ. ಆದರೆ ದೇವಸ್ಥಾನದ ರೂಪುರೇಷೆಗಳನ್ನೇ ಚೇಂಜ್ ಮಾಡಿಬಿಟ್ರೆ ಅದು ಒಂಥರ ಇಷ್ಟ ಆಗೋದಿಲ್ಲ. ಅದೇ ಥರ ಇದ್ದರೆ ನಾವು ಹಳೇ ಕಾಲದಲ್ಲಿ ಹೆಂಗೆ ನೋಡ್ತಿದ್ವಿ ದೇವಸ್ಥಾನಗಳು ಹೆಂಗೆ ನಿರ್ಮಿಸಿದ್ರು ನೋಡಿ, ಅದನ್ನು ನಾವು ಹೆಂಗೆ ನೋಡ್ತಾ ಇದ್ವಿ ಅದೇ ಥರ ನೋಡೋಕ್ಕೆ ಇಷ್ಟ ನನಗೆ. ನಿಮಗೂ ಏನಾದರೂ ಅದೇ ಥರ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ಬೋದು ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟು ಇದೇ ಥರ ಒಂದು ಒಳ್ಳೆಯ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ. ಓಂ ಶ್ರೀ Sairam.